ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. 13ನೆಯ ಅಧ್ಯಾಯ. ಗೃಹಿಣಿಯರಿಗೆ ಅಭಯಪ್ರದಾನ. ಶ್ರೀಶೈಲ ಕಾಶಿರಾಮೇಶ್ವರ ಅಯೋಧ್ಯೆ ಬೃಂದಾವನ ಮಥುರ ಕಂಡೆನಾ ನಿನ್ನಲ್ಲಿ ಶ್ರೀ ಗುರುವರ ಅಂತ ಜನಪ್ರಿಯವಾದ ಗುರು ಭಕ್ತಿ ಗೀತೆಯೊಂದಿದೆ. ಅದೇ ರೀತಿ ಶ್ರೀ ಗುರುಗೀತಾದಲ್ಲಿ ಅದಕ್ಕೆ ಸಮಾನವಾದ ಶ್ಲೋಕವೊಂದಿದೆ. ಗುರೋಃ ಪಾದಾಂಕಿತಂ ಯತ್ರ ಗಯಾ ಸಾದೋಕ್ಷಜೋದ್ಭವ ತೀರ್ಥರಾಜಃ ಪ್ರಯಾಗೋಸೌ ಗುರುಮೂರ್ತ್ಯೈ ನಮೋ ನಮಃ. ಸದ್ಗುರುವಿನ ಹೆಜ್ಜೆಗುರುತು ಇರುವ ಸ್ಥಳ, ಅರ್ಥಾತ್ ಸದ್ಗುರುವು ನಡೆದಾಡಿದ ಭೂಮಿಯು ವಿಷ್ಣುಪಾದವುಳ್ಳ ಗಯಾ ಕ್ಷೇತ್ರಕ್ಕೆ ಸಮನಾದುದು. ಗುರುವೇ ಪ್ರಯಾಗ ಕ್ಷೇತ್ರವು. ಇಂತಹ ವರೇಣ್ಯ ಗುರುಮೂರ್ತಿಗೆ ನಮಸ್ಕಾರಗಳು ಎಂಬುದು ಇದರ ಅರ್ಥ. ನೋಡು ಶರ್ಮ, ಈ ಹಿನ್ನೆಲೆಯಲ್ಲಿ ಸಕ್ಕರಾಯಪಟ್ಟಣವು ಅಂದಿಗೂ ಇಂದಿಗೂ ಪರಮ ಪಾವನ ಕ್ಷೇತ್ರ. ಇಲ್ಲಿನ ಶ್ರೀ ಗುರುನಾಥರ ವೇದಿಕೆಯಲ್ಲಿ ಅನೇಕ ಅಚ್ಚರಿಗಳು ವಿಸ್ಮಯಗಳೂ ಘಟಿಸಿವೆ, ಘಟಿಸುತ್ತಿವೆ. ಅರ್ಥ ಇಷ್ಟೇ, ಅಂದು ಶ್ರೀ ಗುರುವರ್ಯರು ದೇಹಧಾರಿಯಾಗಿದ್ದರು, ಇಂದು ಅವರು ವಿಶ್ವವ್ಯಾಪಿಯಾಗಿದ್ದಾರೆ ಎಂದೆಲ್ಲ ಬಣ್ಣಿಸುವರು. ಆದರೆ ಅವಧೂತರ ವಿಷಯದಲ್ಲಿ ವ್ಯಾಖ್ಯಾನಗಳೂ ಸೋಲುತ್ತವೆ. ಏಕೆಂದರೆ ಅದು ಭಾವದ ಗೆಲುವು, ಭಾಷೆಯ ಸೋಲು. ಅವಧೂತರು ಯಾವಾಗ ಬೇಕಾದರೂ ವಿಶ್ವವ್ಯಾಪಿಯಾಗಬಲ್ಲರು. ಅವರಿಗೆ ದೇಹವೆಂಬುದು ನಮ್ಮ ಕಾಣುವಿಕೆಗೆ ಮಾತ್ರ. ದೇಹಭಾವವೆಂಬುದು ಅವಧೂತನಿಗೆ ಎಂದೋ ವಿದಾಯ ಹೇಳಿರುತ್ತದೆ. ಅವಧೂತರಿಗೆ ನಮ್ಮಿಂದ ಆಗಬೇಕಾದದ್ದು ಏನೂ ಇಲ್ಲ. ಅವರು ಲೋಕೋದ್ಧಾರಕ್ಕಾಗಿಯೇ ಬಂದವರು. ನೊಂದವರ ಕಣ್ಣೀರಿಗೆ ತಾಯಿಗಿಂತ ಹೆಚ್ಚಾಗಿ ಮರುಗುವವರು. ಸಾತ್ವಿಕರಾಗಿದ್ದು ಕಷ್ಟಪಡುತ್ತಿರುವವರ ವಿಚಾರದಲ್ಲಿ ಅವರಿಗೆ ಬಹಳ ಅನುಕಂಪ. ಶ್ರೀ ಗುರುನಾಥರು ಪತಿ ಪತ್ನಿಯರನ್ನು ಒಟ್ಟಾಗಿ ನೋಡಲು ಇಷ್ಟಪಡುತ್ತಿದ್ದರು. ಅದಕ್ಕೆ ಅಲ್ಲವೇ ದಂಪತಿಗಳನ್ನು ಲಕ್ಷ್ಮೀನಾರಾಯಣ ಸ್ವರೂಪ ಎನ್ನುವುದು. ಒಮ್ಮೆ ಒಬ್ಬ ಸಾತ್ವಿಕ ಗೃಹಿಣಿ ಗಂಡನನ್ನು ಮನೆಯಲ್ಲಿ ಬಿಟ್ಟು ತಾನೊಬ್ಬಳೇ ಗುರುದರ್ಶನಕ್ಕೆ ಹೋದಳು. ಆಗ ಶ್ರೀ ಗುರುಗಳು, ನಿನ್ನ ಗಂಡ ಎಲ್ಲಿ, ಒಬ್ಬಳೇ ಬಂದೆಯಾ ಎಂದು ಪ್ರಶ್ನಿಸಿದರು. ಅವರು ಮನೆಯಲ್ಲಿದ್ದರು, ನಾನು ಒಬ್ಬಳೇ ಬಂದೆ ಎಂದಳು ಈಕೆ. ಆಗ ಗುರುಗಳು, ನೀನು ನನಗೆ ನಮಸ್ಕಾರ ಮಾಡಬೇಡ, ಒಬ್ಬಳೇ ಬಂದಿದ್ದೀಯಲ್ಲ, ನಿನಗೆ ಏನು ಅಂತ ಆಶೀರ್ವಾದ ಮಾಡಲಿ ಎಂದು ಪ್ರಶ್ನಿಸಿದರು. ಆಕೆಗೆ ತನ್ನ ತಪ್ಪಿನ ಅರಿವಾಯಿತು. ಸ್ವಲ್ಪ ದಿನ ಕಳೆದ ನಂತರ ಪತಿಯೊಂದಿಗೆ ಹೋಗಿ ಗುರುಗಳ ಆಶೀರ್ವಾದ ಪಡೆದಳು.
ಅದೊಂದು ಸಂದರ್ಭದಲ್ಲಿ ಶ್ರೀ ಗುರುವರ್ಯರು ಒಂದು ಮಠದ ಆವರಣದಲ್ಲಿದ್ದರು. ಸಹಜವಾಗಿಯೇ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಆಗ ಓರ್ವ ಗೃಹಿಣಿ ಶ್ರೀ ಗುರುನಾಥರನ್ನು ನೋಡಿ, ಓ, ಇವರು ಸಕ್ಕರಾಯಪಟ್ಟಣದ ಗುರುಗಳು ಎನ್ನುತ್ತಾ ಓಡಿ ಬಂದು ಪಾದ ಮುಟ್ಟಿ ನಮಸ್ಕರಿಸಲು ಮುಂದಾದಳು. ಆಗ ಶ್ರೀ ಗುರುಗಳು, ಅಲ್ಲೇ ನಿಲ್ಲು, ನೀನು ನನಗೆ ನಮಸ್ಕಾರ ಮಾಡಬೇಡ, ನನಗೆ ನಮಸ್ಕಾರ ಮಾಡಲು ನೀನೇನು ನಿನ್ನ ಗಂಡನನ್ನು ಕೇಳಿದ್ದೆಯಾ ಎಂದರು. ಆಕೆ ಏನೂ ತಿಳಿಯದೆ ದೂರದಲ್ಲೇ ಕೈ ಮುಗಿದು ನಿಂತಳು. ಈ ರೀತಿ ಗುರುಗಳು ಹೇಳಲು ಪ್ರಬಲವಾದ ಕಾರಣವಿದ್ದೇ ಇರುತ್ತದೆ. ಅದು ಶ್ರೀ ಗುರುಗಳಿಗೆ ಗೊತ್ತು, ಸಂಬಂಧಪಟ್ಟವರಿಗೆ ಗೊತ್ತು. ಮೂರನೆಯವರಾದ ನಾವು ನಮ್ಮದೇ ಆದ ರೀತಿಯಲ್ಲಿ ವ್ಯಾಖ್ಯಾನ ಮಾಡಬಾರದು. ಉದಾಹರಣೆಗೆ, ಈ ಎರಡೂ ಪ್ರಸಂಗದ ಆಧಾರದಲ್ಲಿ ಶ್ರೀ ಗುರುಗಳು ಮಹಿಳೆಯರ ವಿಚಾರದಲ್ಲಿ ಕಠೋರವಾಗಿ ವರ್ತಿಸುತ್ತಿದ್ದರು ಎಂದು ಯಾರಾದರೂ ವ್ಯಾಖ್ಯಾನಿಸಿದರೆ ಅದು ಮೂರ್ಖತನವಾಗುತ್ತದೆ. ಮಹಿಳೆಯೊಬ್ಬಳು ಗರ್ಭಕೋಶದ ಸಮಸ್ಯೆಯಿಂದ ಬಳಲುತ್ತಿದ್ದಾಗ ಶ್ರೀ ಗುರುಗಳು ಅದನ್ನು ಎಷ್ಟು ಸುಲಭವಾಗಿ ಪರಿಹರಿಸಿದರು ಎಂಬುದಕ್ಕೆ ಈ ಪ್ರಸಂಗವನ್ನು ಕಿವಿಗೊಟ್ಟು ಆಲಿಸು. ಗುರುಭಕ್ತರಾದ ಗೃಹಿಣಿಯೋರ್ವರಿಗೆ ತೀವ್ರತರವಾದ ಹೊಟ್ಟೆನೋವು ಬರಲಾರಂಭಿಸಿತು. ಒಂದು ದಿನ ಅವರು ವೈದ್ಯರ ಬಳಿಗೆ ಹೋಗಿ ತಪಾಸಣೆಗೆ ಒಳಗಾದರು. ತಪಾಸಣೆಯ ಫಲಿತಾಂಶವನ್ನು ನೋಡಿದ ವೈದ್ಯರು, ಇವರ ಗರ್ಭಕೋಶವನ್ನು ತಕ್ಷಣವೇ ತೆಗೆಯಬೇಕು, ಇಲ್ಲದಿದ್ದರೆ ಅಪಾಯ ಖಂಡಿತ ಎಂದು ಜೊತೆಯಲ್ಲಿ ಬಂದವರಿಗೆ ತಿಳಿಸಿದರು. ಆಕೆಯ ಪತಿಯು ಸರ್ಕಾರಿ ಉದ್ಯೋಗಿಯಾಗಿದ್ದರೂ ಆಗ ಹಂಗಾಮಿಯಾಗಿ ಕಾರ್ಯ ನಿರ್ವಹಿಸುತ್ತಿದ್ದರು. ಬರುವ ಸಂಬಳವೂ ಕಡಿಮೆ ಇತ್ತು. ಹೆಚ್ಚಿನ ಉಳಿತಾಯ ಮಾಡಲು ಸಾಧ್ಯವಾಗಿರಲಿಲ್ಲ. ಯಾರ ಬಳಿಯೂ ಹಣ ಕೇಳಕೂಡದು ಎಂಬುದು ಪತಿ ಪತ್ನಿಯ ನಿಲುವಾಗಿತ್ತು. ಶಸ್ತ್ರಚಿಕಿತ್ಸೆಯ ವೆಚ್ಚ ಭರಿಸುವುದು ಹೇಗೆ? ಶಸ್ತ್ರಚಿಕಿತ್ಸೆ ಆಗದೆ ಅಪಾಯವಾದರೆ ಕುಟುಂಬದ ಗತಿಯೇನು? ಮಗುವು ಚಿಕ್ಕದು, ಅದರ ಗತಿಯೇನು ಎಂದು ಆಕೆ ತೀವ್ರ ಚಿಂತೆಗೊಳಗಾದರು. ಹಲವು ದಿನ ಕಳೆದರೂ ಗುರುವರ್ಯರ ನಿವಾಸಕ್ಕೆ ಆಕೆಯು ಹೋಗಿರಲಿಲ್ಲ. ಆಗ ಒಂದು ದಿನ ಮನಸ್ಸಿನಲ್ಲಿ ಸಂಕಟವಿದ್ದರೂ ಗುರುನಿವಾಸದಲ್ಲಿ ಅಂದು ಹೆಚ್ಚು ಭಕ್ತರು ಬಂದಿದ್ದುದರಿಂದ ಆಕೆ ಸೇವೆಗೆಂದು ಹೋಗಿ ಎಂದಿನಂತೆ ಸೇವಾ ಕಾರ್ಯದಲ್ಲಿ ತೊಡಗಿದ್ದಳು. ಗುರುವರ್ಯರ ಸನಿಹಕ್ಕೆ ಬಾರದೆ ದೂರ ದೂರವೇ ಉಳಿದಿದ್ದಳು. ಈಕೆಯನ್ನು ಗಮನಿಸಿದ ಗುರುವರ್ಯರು, ಬಾ ಇಲ್ಲಿ, ಏಕಮ್ಮ ಏನೋ ಚಿಂತೆಯಲ್ಲಿದ್ದೀಯಾ, ಮಂಕಾಗಿದ್ದೀಯೇ, ಏಕಮ್ಮ ಏನದು ಹೇಳು ಎಂದರು. ಆಗ ಆಕೆಯು ಈ ವಿಷಯವನ್ನು ಹೇಳಲಾಗದೆ ಮೌನವಹಿಸಿದಳು. ಆಗ ಗುರುಗಳು, ನೀನು ನನ್ನ ಮಗಳಿದ್ದ ಹಾಗೆ, ನಾನು ನಿನ್ನ ತಂದೆಯಿದ್ದ ಹಾಗೆ, ಈಗ ಏನು ಹೇಳು ಎಂದು ವಾತ್ಸಲ್ಯದಿಂದ ಕೇಳಿದರು. ಆಗ ಆಕೆಯ ದುಃಖದ ಕಟ್ಟೆ ಒಡೆಯಿತು. ವಿಷಯವನ್ನು ಮುಚ್ಚಿಡಲು ಆಗಲಿಲ್ಲ. ಬಿಕ್ಕಿ ಬಿಕ್ಕಿ ಅಳುತ್ತಾ ಎಲ್ಲವನ್ನೂ ವಿವರವಾಗಿ ಹೇಳಿದಳು. ಆಗ ಶ್ರೀ ಗುರುನಾಥರು, ಸಂಕಟ ಪಡಬೇಡ, ದಾರಿಯಿದೆ, ಅಪಾಯದಿಂದ ಪಾರಾಗುತ್ತೀಯ. ನಾಳೆ ನಿಮ್ಮ ಯಜಮಾನರನ್ನು ಕರೆದುಕೊಂಡು ಬಾ ಎಂದರು. ಅದರಂತೆ ಮರುದಿನ ಆಕೆಯು ಪತಿಯೊಂದಿಗೆ ಬಂದಳು. ಆತ ಸ್ವಾಭಿಮಾನಿ, ಸಾತ್ವಿಕ ವ್ಯಕ್ತಿ. ಗುರುಗಳಲ್ಲಿ ಅಪಾರ ನಂಬಿಕೆ, ಶ್ರದ್ಧೆ ಹೊಂದಿದ್ದವರು. ಅವರಿಗೆ ಗುರುನಾಥರು ಹೇಳಿದರು, ಯಾವುದೋ ಜಾಗಕ್ಕೆ ಹೋದಾಗ ನಿಮ್ಮ ಮನೆಯಾಕೆ ಹೆದರಿಕೊಂಡಿದ್ದಾಳೆ, ಅದರ ಪರಿಣಾಮವಾಗಿ ತೊಂದರೆಯಾಗಿದೆ. ನೀವು ಒಂದು ಕೊಡ ನೀರು ಮತ್ತು ಎರಡು ವೀಳ್ಯದೆಲೆ ತೆಗೆದುಕೊಂಡು ಸಂಜೆಯ ವೇಳೆ ನಿವಾಳಿಸಿ ನಾನು ತಿಳಿಸಿದ ಜಾಗದಲ್ಲಿ ಹಾಕಿ ಬನ್ನಿ, ಎಲ್ಲವೂ ಸರಿ ಹೋಗುತ್ತದೆ ಎಂದರು. ಆತನಿಗೂ ಸಮಾಧಾನವಾಯಿತು, ಕಳವಳ ನಿವಾರಣೆಯಾಯಿತು. ಅವರು ಗುರುಗಳು ಹೇಳಿದಂತೆಯೇ ಮಾಡಿದರು. 2 ದಿನಗಳಲ್ಲಿ ಗುರುಭಕ್ತ ಗೃಹಿಣಿಯ ಹೊಟ್ಟೆನೋವು ನಿವಾರಣೆಯಾಯಿತು. ಮತ್ತೊಮ್ಮೆ ವೈದ್ಯಕೀಯ ತಪಾಸಣೆಗೆ ಒಳಗಾದರು. ಎಲ್ಲವೂ ಸರಿಯಿದೆ, ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲ ಎಂದು ಪರಿಣಿತ ವೈದ್ಯರು ಹೇಳಿದಾಗ ಆಕೆಗಾದ ಸಂತಸ, ಅಚ್ಚರಿ ಅಷ್ಟಿಷ್ಟಲ್ಲ. ಬೆಟ್ಟದಂತೆ ಎರಗಿ ಬಂದ ಆಪತ್ತು ತರಗೆಲೆಯಂತೆ ಹಾರಿ ಹೋಗಿತ್ತು. ಗುರುವರ್ಯರ ಪೂರ್ಣ ಕೃಪಾಸಿಂಚನ ಆಗಿತ್ತು. ಗುರುವನ್ನು ಸಂಪೂರ್ಣವಾಗಿ ನಂಬಬೇಕು ಎಂಬುದಕ್ಕೆ ಇದೊಂದು ಅದ್ಭುತ ನಿದರ್ಶನ. ಗುರುಕೃಪಾಶಕ್ತಿ ಹೇಗೆ ಕೆಲಸ ಮಾಡುತ್ತದೆ ಎಂದೆಲ್ಲ ತಾರ್ಕಿಕ ಕಸರತ್ತುಗಳನ್ನು ಮಾಡಬಾರದು. ಸ್ವಯಂ ಶ್ರೀ ಪರಮೇಶ್ವರನೇ ಗುರುಕೃಪಾಶಕ್ತಿಯ ಹಿರಿಮೆಯನ್ನು ಪಾರ್ವತೀದೇವಿಗೆ ಶ್ರೀ ಗುರುಗೀತಾದಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಅಲ್ಪ ಬುದ್ಧಿಯಿಂದಲೇ ಎಲ್ಲವನ್ನೂ ಓರೆಗೆ ಹಚ್ಚಿ ನೋಡುವ ಇಂದಿನ ಕೆಲವರ ಜಾಯಮಾನ ಗುರುಪಂಥಕ್ಕೆ ಎಳ್ಳಷ್ಟು ಹೊಂದುವುದಿಲ್ಲ. ಅಂತಹವರು ತಮ್ಮ ಮಾರ್ಗದಲ್ಲಿ ತಾವಿದ್ದರೆ ಒಳಿತು. ಗುರುಕೃಪೆ ಎಂಬುದು ಅನಿರ್ವಚನೀಯ ಅನುಭವ. ಎಷ್ಟೇ ಪಾಂಡಿತ್ಯವಿದ್ದರೂ ಅಂತಹ ದಿವ್ಯ ಅನುಭವವನ್ನು ಮಾತುಗಳ ಮೂಲಕ ಇನ್ನೊಬ್ಬರಿಗೆ ಅರಿವು ಮಾಡಿಕೊಡಲಾಗುವುದಿಲ್ಲ. ತನ್ನ ಹಸಿವಿಗೆ ಹೇಗೆ ತಾನೇ ಊಟ ಮಾಡಬೇಕೋ ಹಾಗೆಯೇ ಗುರುತತ್ವದ ಹಂಬಲವಿದ್ದರೆ ತಾನೇ ಶರಣಾಗಿ ಗುರು ಮಹಿಮೆಯನ್ನು ಅರಿಯಬೇಕು. ಇದಾಯಿತಲ್ಲ, ಇನ್ನೊಂದು ಘಟನೆ ಹೀಗಿದೆ ನೋಡಪ್ಪ. ಜಿಲ್ಲಾ ಕೇಂದ್ರದಲ್ಲಿದ್ದ ಮಹಿಳಾ ವೈದ್ಯರೊಬ್ಬರು ಅಪಾರವಾದ ಗುರುಭಕ್ತಿಯನ್ನು ಹೊಂದಿದವರಾಗಿದ್ದರು. ಅವಕಾಶ ದೊರೆತಾಗಲೆಲ್ಲ ಗುರುಸೇವೆ, ಗುರುಭಕ್ತರ ಸೇವೆಯನ್ನು ಮಾಡಿ ಸಮಾಧಾನವನ್ನು ಕಂಡುಕೊಳ್ಳುವ ಪ್ರವೃತ್ತಿಯವರಾಗಿದ್ದರು. ಅದೊಂದು ದಿನ ಸಂಜೆ ಮನೆಯಲ್ಲಿದ್ದ ಅವರಿಗೆ ತೀವ್ರ ಬೇಸರ ಉಂಟಾಯಿತು. ಏನು ಮಾಡಲೂ ತೋಚದಂತಾಯಿತು. ಬೇಸರ ನೀಗಿಕೊಳ್ಳುವ ಮಾರ್ಗವೂ ತೋರದಂತಾಯಿತು. ಸ್ವಲ್ಪ ಹೊತ್ತು ಹೀಗೆ ಕಳೆದರು. ಆಗ ಅವರಿಗೆ ಶ್ರೀ ಗುರುನಾಥರ ನೆನಪಾಯಿತು. ಹೀಗೆ ನೆನಪಾಗುತ್ತಿದ್ದಂತೆಯೇ ಅವರಿಗೆ ಶ್ರೀ ಗುರುಗಳ ದಿವ್ಯವಾಣಿಯೇ ಕೇಳಿಸಿತು. ಏನಮ್ಮ, ಬೇಜಾರು ಅಂತ ಹೀಗೆ ಕುಳಿತು ಬಿಟ್ರೆ ಹೇಗೆ? ಹೊರಗಡೆ ಹೋಗು, ಆಕಾಶ ನೋಡು, ನಕ್ಷತ್ರಗಳನ್ನು ನೋಡು, ಗ್ರಹಗಳನ್ನು ನೋಡು. ಈ ದಿವ್ಯವಾಣಿಯಂತೆಯೇ ಆಕೆ ಮನೆಯಿಂದ ಹೊರಗೆ ಬಂದು ಆಕಾಶ, ಗ್ರಹ, ನಕ್ಷತ್ರಗಳ ಸೊಬಗನ್ನು ನೋಡುತ್ತಾ ಸ್ವಲ್ಪ ಹೊತ್ತು ಕಳೆಯುವುದರೊಳಗೆ ಅವರ ಬೇಸರವು ಪೂರ್ಣವಾಗಿ ಮಾಯವಾಗಿ ಲವಲವಿಕೆ ಉಂಟಾಗಿತ್ತು. ಈ ರೀತಿ ಕೇಳಿಬಂದ ದಿವ್ಯವಾಣಿ ತಮ್ಮದೇ ಎಂಬುದನ್ನು ಶ್ರೀ ಗುರುನಾಥರು ದೃಢಪಡಿಸಿದ ರೀತಿಯಂತೂ ಅತ್ಯಾಶ್ಚರ್ಯಕರವಾಗಿದೆ. ಕೆಲವು ದಿನ ಕಳೆಯಿತು. ಈ ವೈದ್ಯರು ಶ್ರೀ ಗುರುನಿವಾಸಕ್ಕೆ ಅದೊಂದು ದಿನ ತೆರಳಿದರು. ಗುರುಗಳು ಅಂದು ಮನೆಯ ಹಿತ್ತಲಿನಲ್ಲಿ ಕುರ್ಚಿಯಲ್ಲಿ ಕುಳಿತಿದ್ದರು. ಇವರು ಅಲ್ಲಿಗೆ ಹೋಗಿ ಅವರ ಎದುರಿನಲ್ಲಿಯೇ ನಿಲ್ಲುತ್ತಿದ್ದಂತೆಯೇ ಗುರುಗಳಾಡಿದ ಮಾತು, ಬೇಸರವಾದರೆ ಆಕಾಶ ನೋಡು, ನಕ್ಷತ್ರಗಳನ್ನು ನೋಡು, ಗ್ರಹಗಳನ್ನು ನೋಡು. ಆದರೆ ಈ ಮಾತುಗಳನ್ನು ಅವರು ಹೇಳುತ್ತಿದ್ದುದು ಎದುರಿಗೆ ಕುಳಿತಿದ್ದ ಮಹಿಳೆಯೋರ್ವರಿಗೆ. ಅನೇಕರಿಗೆ ಶ್ರೀ ಗುರುಗಳು ಇದೇ ರೀತಿ ಪರೋಕ್ಷವಾಗಿ ಸಂದೇಶ ಸೂಚನೆಗಳನ್ನು ನೀಡಿದ್ದಾರೆ. ಇದು ಅನೇಕರಿಗೆ ಅನುಭವವಾಗಿದೆ. ಶ್ರೀ ಗುರುವರ್ಯರ ದಿವ್ಯವಾಣಿಯನ್ನು ಅನೇಕರು ನೂರಾರು ಮೈಲಿ ದೂರದಲ್ಲಿದ್ದರೂ ಯಾವುದೇ ಸಾಧನವಿಲ್ಲದೆ ಸ್ಪಷ್ಟವಾಗಿ ಕೇಳಿದ ನಿದರ್ಶನಗಳು ಸಾಕಷ್ಟಿವೆ. ಪರಬ್ರಹ್ಮವೇ ಆಗಿರುವಾಗ ಗುರುವಿಗೆ ಅಸಾಧ್ಯವಾದುದಾದರೂ ಏನಿದೆ? ಶ್ರೀ ಗುರುವಿನ ಅತಿಶಯ ಮಹಿಮೆಯು ಪ್ರಸಂಗದ ಮೂಲಕ ವ್ಯಕ್ತವಾಗುತ್ತದೆ. ಅದು ಭಕ್ತನಿಗೆ ಅವಿಸ್ಮರಣೀಯ ಅನುಭವವಾಗುತ್ತದೆ. ಆ ಅನುಭವದ ಮಹದಾನಂದವನ್ನು, ಗಾಢತೆಯನ್ನು ಬೇರಾರೂ ಅರಿಯಲಾರರು. ಗುರುಭಕ್ತರು ಮನಸ್ಸನ್ನು ಸೂಕ್ಷ್ಮಗೊಳಿಸಿದರೆ ಇಂತಹ ಪ್ರಸಂಗಗಳ ಹಿಂದಿರುವ ಸರ್ವಕಾಲಿಕ ಸಂದೇಶ, ತತ್ವ ಅರಿವಾಗುತ್ತದೆ. ನೋಡಿದೆಯಾ ನಾಗಣ್ಣ, ನಮ್ಮ ಗುರುಗಳು ಎಂತಹ ಮಹಾಪುರುಷರಾಗಿದ್ದರು ಎಂದು ಗೊತ್ತಾಯಿತೇ? ಇನ್ನೂ ಒಂದು ಪ್ರಸಂಗವನ್ನು ಆಲಿಸು. ಗ್ರಾಮೀಣ ಪ್ರದೇಶದಲ್ಲಿದ್ದ ಹಿರಿಯರೋರ್ವರು ಜ್ಯೋತಿಷ್ಯ ಹೇಳುತ್ತಿದ್ದರು. ಸಾಕಷ್ಟು ಜನ ಅವರ ಬಳಿಗೆ ಬಂದು ಸಮಾಲೋಚನೆ ಮಾಡುತ್ತಿದ್ದರು. ಅವರ ಮೊಮ್ಮಗನ ಪತ್ನಿಗೆ ಒಂದು ವ್ಯಾಧಿ ಆವರಿಸಿತು. ಏನೆಲ್ಲ ಪ್ರಯತ್ನಗಳನ್ನು ಮಾಡಿದರೂ ಆ ವ್ಯಾಧಿಯು ನಿವಾರಣೆಯಾಗಲಿಲ್ಲ.
ಕುಟುಂಬದವರು ಏನು ಮಾಡುವುದು ಎಂದು ತಿಳಿಯದಾದರು. ಆಗ ಓರ್ವರ ಸೂಚನೆಯಂತೆ ಇವರು ಶ್ರೀ ಗುರುನಾಥರ ನಿವಾಸಕ್ಕೆ ತೆರಳಿ ಗುರುವರ್ಯರ ಬಳಿ ತಮ್ಮ ಸಮಸ್ಯೆಯನ್ನು ನಿವೇದಿಸಿದರು. ಗುರುಗಳು ಸರಳ ಪರಿಹಾರ ಕ್ರಮ ಸೂಚಿಸಿದರು. ಅದನ್ನು ವ್ಯಾಧಿ ಪೀಡಿತ ಗೃಹಿಣಿಯ ಕುಟುಂಬದವರು ಪಾಲಿಸಿದರು. ಆಕೆಯ ವ್ಯಾಧಿ ನಿವಾರಣೆಯಾಗಿ ಮೊದಲಿನಂತಾದಳು. ಗೃಹಿಣಿಯ ಅತ್ತೆಯು ನಂತರದಲ್ಲಿ ಒಮ್ಮೆ ಗುರುವರ್ಯರ ನಿವಾಸಕ್ಕೆ ಬಂದು ಸೊಸೆಯ ವ್ಯಾಧಿ ನಿವಾರಿಸಿದ್ದಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಆಗ ಗುರುಗಳು, ನಾನು ಅಂತಹದ್ದೇನೂ ಮಾಡಿಲ್ಲಮ್ಮ. ನಿಮ್ಮ ಹಿರಿಯರು ನಮ್ಮ ಮನೆ ಗೃಹ ಪ್ರವೇಶದ ಮುಹೂರ್ತ ಸರಿಯಿಲ್ಲ ಎಂಬುದನ್ನು ಗಮನಿಸಿ ನನ್ನ ಮನೆಗೆ ಸಮೀಪದ ಊರಿನಿಂದ ನಡೆದುಕೊಂಡು ಬಂದು ಬೇರೆ ಮುಹೂರ್ತವನ್ನು ಇಟ್ಟುಕೊಟ್ಟು ಉಪಕಾರ ಮಾಡಿದರು. ನಾನು ಆ ಉಪಕಾರದ ಋಣ ತೀರಿಸಿದ್ದೇನೆ ಅಷ್ಟೇ ಎಂದರು. ಇದು ಗುರುಭಕ್ತರಿಗೂ ಒಂದು ಪಾಠ. ಯಾರಿಂದಲಾದರೂ ಒಂದು ಸಣ್ಣ ಉಪಕಾರವಾಗಿದ್ದರೂ ಮರೆಯಬಾರದು. ಉಪಕಾರ ಸ್ಮರಣೆ ಮಾಡಬೇಕು. ಅವಕಾಶ ಸಿಕ್ಕಾಗ ಪ್ರತ್ಯುಪಕಾರವನ್ನೂ ಮಾಡಬೇಕು. ಈ ರೀತಿ ಗುರುವರ್ಯರು ನಿತ್ಯದ ಬದುಕಿಗೆ ಅನೇಕ ಸಂದೇಶಗಳನ್ನು ನೀಡಿದ್ದಾರೆ. ಅದನ್ನು ಮರೆಯದೆ ಪಾಲಿಸಬೇಕು. ಆ ಮೂಲಕ ಉದಾರಿಗಳಾಗಬೇಕು. ಆ ಮೂಲಕವಾಗಿ ಶ್ರೀ ಗುರುಗಳಿಗೆ ನಮನ ಸಲ್ಲಿಸಬೇಕು. ನಮ್ಮ ಗುರುವರ್ಯರು ತಾಯಂದಿರ ತಾಯಿ, ಮಹಾತಾಯಿ. ಮಾತೃವಾತ್ಸಲ್ಯದಿಂದ ತಾಯ್ತನ. ಗುರುವಿಗೂ ಜಗನ್ಮಾತೆಗೂ ಭೇದವಿಲ್ಲ. ನಾಗಣ್ಣ, ಈಗ ಇನ್ನೊಂದು ಪ್ರಸಂಗ ಹೀಗಿದೆ ಕೇಳು. ಜಿಲ್ಲಾ ಕೇಂದ್ರದಲ್ಲಿದ್ದ ಗುರುಭಕ್ತ ಗೃಹಿಣಿಯೋರ್ವರು ಗುರುಸೇವೆಯನ್ನು ಚೆನ್ನಾಗಿ ಮಾಡುತ್ತಿದ್ದರು. ಗುರುಗಳ ಆದೇಶವನ್ನು ಚೆನ್ನಾಗಿ ಪಾಲಿಸುತ್ತಿದ್ದರು. ಅವರಿಗೆ ಗರ್ಭಕೋಶದಲ್ಲಿ ತೊಂದರೆಯಾಗಿ ತೀವ್ರ ರಕ್ತಸ್ರಾವವಾಗುತ್ತಿತ್ತು. ಹಲವಾರು ಪರಿಣಿತ ವೈದ್ಯರನ್ನು ಭೇಟಿ ಮಾಡಿದರು, ಚಿಕಿತ್ಸೆ ಪಡೆದರು. ಆದರೆ ಪ್ರಯೋಜನವಾಗಲಿಲ್ಲ. ಆತಂಕ ಪಡುವಂತೆ ವ್ಯಾಧಿ ಮುಂದುವರಿಯಿತು. ಹೀಗಿರುವಾಗ ಅದೊಂದು ದಿನ ಆಕೆಯ ಪತಿ ಗುರುನಿವಾಸಕ್ಕೆ ಹೋಗಿದ್ದರು. ಅಲ್ಲಿದ್ದ ಹಿರಿಯ ವೃದ್ಧೆಯೋರ್ವರ ಬಳಿ ತನ್ನ ಪತ್ನಿಯ ಸಮಸ್ಯೆಯ ಬಗ್ಗೆ ಮಾತನಾಡುತ್ತಿದ್ದರು. ಗುರುಗಳು ಅಲ್ಲಿರಲಿಲ್ಲ. ಆದರೆ ಅವರು ಪರ ಊರಿನಲ್ಲಿದ್ದ ವ್ಯಾಧಿ ಪೀಡಿತ ಗೃಹಿಣಿಯ ನಿವಾಸಕ್ಕೆ ಆಗಮಿಸಿಯೇ ಬಿಟ್ಟಿದ್ದರು. ಅದಾವ ಮಾಯದಲ್ಲಿ ಶ್ರೀ ಗುರುಗಳು ಅವರ ನಿವಾಸಕ್ಕೆ ಬಂದರು ಎಂಬುದು ಆಕೆಯ ಪತಿಗೆ ಗೊತ್ತಾಗಲೇ ಇಲ್ಲ. ಆಗಲೂ ಆಕೆ ತಮ್ಮ ಸಮಸ್ಯೆಯ ಬಗ್ಗೆ ಗುರುಗಳಲ್ಲಿ ಹೇಳಿಕೊಳ್ಳಲಿಲ್ಲ. ಆಗ ಶ್ರೀ ಗುರುಗಳು ಆಕೆಯನ್ನು ಕರೆದು, ಇಲ್ಲಿ ಬಾ, ಕುಳಿತುಕೋ ಎಂದು ಹೇಳಿ ತಮ್ಮಲ್ಲಿದ್ದ ಪವಿತ್ರಾಕ್ಷತೆಯನ್ನು ಆಕೆಯ ಬಾಯಿಗೆ ಹಾಕಿದರು. ಏನು ಯೋಚನೆ ಮಾಡಬೇಡ, ಎಲ್ಲವೂ ಸರಿಹೋಗುತ್ತದೆ ಎಂದು ಅಭಯವಿತ್ತು ಹೊರಟು ಬಿಟ್ಟರು. ಮರುದಿನವೇ ಗೃಹಿಣಿಯ ವ್ಯಾಧಿ ನಿವಾರಣೆಯಾಗಿತ್ತು. ಮತ್ತೆಂದೂ ಆ ಸಮಸ್ಯೆಯು ಅವರಿಗೆ ಉಂಟಾಗಲೇ ಇಲ್ಲ. ಇದು ಪವಾಡ ಎಂದಾದರೂ ಭಾವಿಸಿ, ಮಹಿಮೆಯೆಂದಾದರೂ ಭಾವಿಸಿ. ಗುರುವರ್ಯರಂತೂ ತಮ್ಮ ಸಿದ್ಧಿಗಳನ್ನು ಎಂದೂ ಪ್ರದರ್ಶಿಸಲಿಲ್ಲ. ತೀರಾ ಗೌಪ್ಯವಾಗಿದ್ದವು. ಅವರು ಏಕಕಾಲಕ್ಕೆ ಎರಡು ಕಡೆ ದರ್ಶನ ಕೊಟ್ಟ ಪ್ರಸಂಗಗಳು ಆಗಾಗ ನಡೆದಿವೆ. ಅವೆಲ್ಲ ಈಗೀಗ ಬೆಳಕಿಗೆ ಬರುತ್ತಿವೆ. ಶ್ರೀ ಗುರುಗಳು ಮಹಾನ್ ಮಾನವತಾವಾದಿಯಾಗಿದ್ದರು. ಹಿರಿಯರು ಬದುಕಿದ್ದಾಗ ಸಂತೋಷಪಡಿಸಬೇಕು, ಅವರ ಸೇವೆ ಮಾಡಬೇಕು, ನಿತ್ಯವೂ ನಮಸ್ಕರಿಸಬೇಕು ಎಂದು ಒತ್ತು ಕೊಟ್ಟು ಹೇಳುತ್ತಿದ್ದರು. ಅನ್ನದಾನ, ವಸ್ತ್ರದಾನಕ್ಕೆ ಅವರು ವಿಶೇಷ ಕಾಳಜಿ ವಹಿಸುತ್ತಿದ್ದರು. ಅನೇಕರು ಇಂದಿಗೂ ಇವನ್ನೆಲ್ಲ ಸ್ಮರಿಸಿಕೊಂಡು ಕಂಬನಿ ಮಿಡಿಯುತ್ತಾರೆ. ಇದೇ ನಿಜ ಭಕ್ತಿಯ ದ್ಯೋತಕ. ನಮ್ಮ ಶ್ರೀ ಗುರುನಾಥರು ವೈದ್ಯರಿಗೇ ವೈದ್ಯರು, ಭವರೋಗ ವೈದ್ಯರು. ಅವರು ವೈದ್ಯಕೀಯ ವಿಜ್ಞಾನದ ಇತಿಮಿತಿಗಳನ್ನು ದಾಟಿದವರು. ಮಹಿಳಾ ವೈದ್ಯರಿಗೆ ಸಂಬಂಧಪಟ್ಟ ಈ ಪ್ರಸಂಗವನ್ನು ಕೇಳಪ್ಪ. ಅವರು ಓರ್ವ ಮಹಿಳಾ ವೈದ್ಯರು. ಶ್ರೀ ಗುರುನಾಥರಲ್ಲಿ ಅನನ್ಯ ಭಕ್ತಿಯನ್ನು ತಾಳಿರುವವರು. ಇದು 2-3 ವರ್ಷದ ಹಿಂದಿನ ಪ್ರಸಂಗ. ಒಂದು ದಿನ ಭಾರದ ವಸ್ತುವನ್ನು ಎತ್ತಿ ಮನೆಗೆ ತಂದಾಗ ಬೆನ್ನಿನಿಂದ ಕಾಲಿನವರೆಗೆ ಏನೋ ಉಳುಕಿದಂತಾಯಿತು. ದಿನದಿಂದ ದಿನಕ್ಕೆ ನೋವು ಹೆಚ್ಚುತ್ತಾ ಹೋಯಿತು. ನಡೆದಾಡಲು ಕಷ್ಟವೆನಿಸಿ ಒಂದು ದಿನ ಮನೆಯಲ್ಲಿಯೇ ಉಳಿದು ಮಲಗಿ ಸ್ವಲ್ಪ ವಿಶ್ರಾಂತಿ ಪಡೆದರು. ಆಧುನಿಕ ವೈದ್ಯಕೀಯ ಪದ್ಧತಿಯ ನೆರವಿಲ್ಲದೆ ಗುಣಪಡಿಸಿಕೊಳ್ಳಬೇಕೆಂದು ಅವರ ಆಶಯವಾಗಿತ್ತು. ಅದಕ್ಕಾಗಿ ಅವರು ಶ್ರೀ ಗುರುನಾಥರನ್ನು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿ, ಕಾಲಿನ ಅಸಹನೀಯ ನೋವು ಪರಿಹಾರಕ್ಕೆ ಏನಾದರೊಂದು ಉಪಾಯವನ್ನು ಸೂಚಿಸಿ ಗುರುಗಳೇ ಎಂದು ಕೈಮುಗಿದರು. 4-5 ಸೆಕೆಂಡ್ಗಳಲ್ಲಿ ಟಿವಿ ಆನ್ ಮಾಡುವಂತೆ ಅವರಿಗೆ ಪ್ರೇರಣೆಯಾಯಿತು. ವೈದ್ಯೆಯು ಹಿಂದಿನ ದಿನ ಒಂದು ಧಾರ್ಮಿಕ ಚಾನಲನ್ನು ವೀಕ್ಷಿಸಿ ಅದನ್ನು ಬದಲಿಸದೆ ಹಾಗೆಯೇ ಮಲಗಿದ್ದರು. ಬೆಳಗ್ಗೆ ಟಿವಿ ಆನ್ ಮಾಡಿರಲಿಲ್ಲ. ಈಗ ಆನ್ ಮಾಡಿದಾಗ ಅದೇ ಚಾನಲ್ನ ಕಾರ್ಯಕ್ರಮ ಕಿರುತೆರೆಯ ಮೇಲೆ ಮೂಡಿಬರುತ್ತಿತ್ತು. ಆಶ್ಚರ್ಯವೇನೆಂದರೆ ಆ ಕಾರ್ಯಕ್ರಮದಲ್ಲಿ ಭಾರತೀಯ ಚಿಕಿತ್ಸಾ ಪದ್ಧತಿಯನ್ನು ವಿವರಿಸುತ್ತಿದ್ದರು. ಅದರಲ್ಲಿ ತೀವ್ರತರವಾದ ದೇಹದ ನೋವಿಗೆ ಲೋಳೆ ರಸದ ಮುಲಾಮಿನ ಲೇಪನವು ಪರಿಣಾಮಕಾರಿ ಎಂಬುದನ್ನು ಆ ಕಾರ್ಯಕ್ರಮದಲ್ಲಿ ತಜ್ಞ ಚಿಕಿತ್ಸಕರು ತಿಳಿಸಿಕೊಡುತ್ತಿರುವಾಗಲೇ ಇವರು ಶ್ರೀ ಗುರುನಾಥರ ಪ್ರೇರಣೆಯಂತೆ ಟಿವಿ ಆನ್ ಮಾಡಿ ತಮ್ಮ ಕಾಲು ನೋವಿಗೆ ಪರಿಹಾರೋಪಾಯವನ್ನು ಕಂಡುಕೊಂಡರು. ಲೋಳೆ ರಸವು ಯಾರ ಮನೆ ಅಂಗಳದಲ್ಲಿದೆ ಎಂಬುದನ್ನು ನೆನಪಿಸಿಕೊಂಡು ಆ ಮನೆಗೆ ಹೋಗಿ ಲೋಳೆ ರಸದ ಎಲೆ ಮನೆಗೆ ತಂದು ಅದರ ರಸವನ್ನು 2 ದಿನ ಕಾಲು ನೋವು ವ್ಯಾಪಿಸಿದ್ದ ಸ್ಥಳಕ್ಕೆಲ್ಲ ಲೇಪನ ಮಾಡಿದರು. 2 ದಿನಕ್ಕೆ ಅವರ ಕಾಲು ನೋವು ಮಾಯವಾಗಿತ್ತು. ಈ ರೀತಿ ಶ್ರೀ ಗುರುನಾಥರು ಈಗಲೂ ಅನೇಕ ಭಕ್ತರನ್ನು ಅನುಗ್ರಹಿಸುತ್ತಿದ್ದಾರೆ. ಗುರುವೇ ಸಾಕ್ಷಾತ್ ಪರಬ್ರಹ್ಮ ಎಂದು ಹೇಳುವವರು ದೊಡ್ಡ ಸಂಖ್ಯೆಯಲ್ಲಿಯೇ ಇರಬಹುದು. ಆದರೆ ಆ ರೀತಿ ಹೇಳಿದವರೆಲ್ಲ ಗುರುಭಕ್ತರಲ್ಲ. ಅತ್ಯುನ್ನತ ನಿರಾಕಾರ ರೂಪಿ ಭಗವಂತನೇ ಪರಬ್ರಹ್ಮ. ಆ ದಿವ್ಯ ಶಕ್ತಿಗಿಂತ ಮಿಗಿಲಾದ ದೇವರಿಲ್ಲ. ಅನೇಕರಿಗೆ ಈ ಸತ್ಯ ತಿಳಿದಿಲ್ಲ. ಅಂತಹ ವಿರಾಟ್ ಶಕ್ತಿಯ ಪ್ರತಿರೂಪವೇ ಗುರು. ಗುರುವೇ ನರದೇಹಧಾರಿ, ಆದರೆ ನರನಲ್ಲ, ಮಹಾನ್ ತತ್ವದ ಪ್ರತೀಕ. ಇಂತಹ ದೃಢ ಭಾವನೆಯಿಂದ ಯಾರು ಗುರುವನ್ನು ಸದಾಕಾಲ ದೃಢತೆಯಿಂದ ಸ್ಮರಿಸುವರೋ ಅವರು ನಿಶ್ಚಿತವಾಗಿ ಸಂಕಟಗಳಿಂದ ಪಾರಾಗುವರು. ಇಂತಹವರು ಗುರುಭಕ್ತರು. ಒಮ್ಮೊಮ್ಮೆ ಭಕ್ತರು ತಾವಾಗಿಯೇ ಸಮಸ್ಯೆಗಳನ್ನು ಹೇಳಿಕೊಳ್ಳಬೇಕಾದ ಅವಶ್ಯಕತೆಯು ನಮ್ಮ ಗುರುಗಳ ಬಳಿಯಿದ್ದಾಗ ಉದ್ಭವಿಸುತ್ತಿರಲಿಲ್ಲ. ಅದಕ್ಕೆ ಈ ಪ್ರಸಂಗವನ್ನು ಶ್ರವಣ ಮಾಡಯ್ಯ. ಒಮ್ಮೆ ಗುರುಭಕ್ತ ಗೃಹಿಣಿಯೋರ್ವರು ಚಿಕನ್ಗುನ್ಯಾ ಕಾಯಿಲೆಗೆ ಗುರಿಯಾದರು. ಔಷಧೋಪಚಾರ ಪಡೆದರು. ನಿಧಾನವಾಗಿ ಕಾಯಿಲೆ ವಾಸಿಯಾಯಿತು. ಆದರೆ ಹಿಮ್ಮಡಿ ಕೀಲಿನ ಬಳಿ ಒಂದು ಗಂಟು ಆಯಿತು. ಅದು ಹಾಗೇ ಉಳಿದು ನಡೆದಾಡುವಾಗ ಆ ಗಂಟಿನಿಂದಾಗಿ ಆಕೆಗೆ ಬಹಳ ನೋವಾಗುತ್ತಿತ್ತು. ಬಹಳ ದಿನ ಹೀಗೆ ಕಳೆಯಿತು. ಅದೊಂದು ದಿನ ಅವರು ಶ್ರೀ ಗುರುನಿವಾಸಕ್ಕೆ ಹೋದರು. ಎಂದಿನಂತೆ ಕೆಲವು ಸೇವಾ ಕಾರ್ಯಗಳನ್ನು ಮಾಡಿ ಶ್ರೀ ಗುರುಗಳ ಬಳಿ ಕೈ ಮುಗಿದು ಕುಳಿತರು. ಆದರೆ ಅವರು ತಮ್ಮ ಸಮಸ್ಯೆ ಏನನ್ನೂ ಹೇಳಿಕೊಳ್ಳಲಿಲ್ಲ. ಗುರುದರ್ಶನದ ಆನಂದದಲ್ಲಿ ಮುಳುಗಿದ್ದರು. ಭಕ್ತರ ಸಂಖ್ಯೆ ಹೆಚ್ಚಿದ್ದರಿಂದ ಆ ಗೃಹಿಣಿ ಕುಳಿತಿದ್ದ ಸ್ಥಳದಿಂದ ಮೇಲಕ್ಕೇಳಲು ಹೋದರು. ತಕ್ಷಣ ಎದ್ದಿದ್ದರಿಂದ ಅವರ ಕಾಲಿನಲ್ಲಿ ಆಗಿದ್ದ ಆ ಗಂಟು ನೋವುಂಟು ಮಾಡಿತು. ಮುಖದಲ್ಲಿ ನೋವಿನ ಭಾವವನ್ನು ಕಂಡ ಶ್ರೀ ಗುರುಗಳು ಆಕೆಯ ಪಾದದತ್ತ ನೋಡಿ, ಬಹಳ ದಿನಗಳಿಂದ ಹಿಮ್ಮಡಿ ಬಳಿ ಒಂದು ಗಂಟು ಆಗಿದೆ, ಅದರಿಂದ ಬಹಳ ನೋವಾಗುತ್ತಿದೆಯೇ ಎಂದು ಪ್ರಶ್ನಿಸಿದರು. ಆಕೆ ಹೌದು ಎಂದರು. ನಡೆದಿದ್ದು ಇಷ್ಟೇ. ಅದಕ್ಕೆ ಗುರುವರ್ಯರು ಬೇರಾವುದೇ ಪರಿಹಾರವನ್ನೂ ಹೇಳಲಿಲ್ಲ. ಗೃಹಿಣಿಯು ತಮ್ಮ ಊರಿಗೆ ವಾಪಸ್ಸಾದರು. ಮರುದಿನ ಬೆಳಿಗ್ಗೆ ನೋಡಿಕೊಂಡರೆ ಹಿಮ್ಮಡಿ ಬಳಿ ಗಂಟು ಇರಲಿಲ್ಲ. ನಡೆದಾಡುವಾಗ ಯಾವುದೇ ನೋವೂ ಇರಲಿಲ್ಲ. ಗುರುವಿನ ಕೃಪಾದೃಷ್ಟಿಗೆ ಎಂತಹ ಅದ್ಭುತ ಶಕ್ತಿ ಇರುತ್ತದೆ ಎಂಬುದಕ್ಕೆ ಇದಕ್ಕಿಂತ ಬೇರೆ ನಿದರ್ಶನ ಬೇಕೇ? ನಮ್ಮ ಶ್ರೀ ಗುರುಗಳು ಕೆಲವರನ್ನು ತ್ರಿಕಾಲಜ್ಞಾನದ ಬಲದಿಂದ ಅಪಾಯದಿಂದ ಪಾರು ಮಾಡುತ್ತಿದ್ದರು. ಅದಕ್ಕೆ ಬಹಳ ಸರಳ ಪರಿಹಾರ ಕ್ರಮವನ್ನೂ ಬಳಸುತ್ತಿದ್ದರು. ಅಂತಹ ಒಂದು ಪ್ರಸಂಗ ಇಲ್ಲಿದೆ ನೋಡು. ಹೃದಯದ ಹದನೆಲದಲ್ಲಿ ಒಮ್ಮೆ ಗುರುಭಕ್ತಿಯ ಬೀಜ ಬಿತ್ತನೆಯಾದರೆ ಅದು ಅಂಕುರಿಸಿ ಸಸ್ಯವಾಗಿ, ಸಣ್ಣ ವೃಕ್ಷವಾಗಿ ಹಾಗೂ ವಿರಾಟ ವೃಕ್ಷವಾಗಿ ಬೆಳೆಯುತ್ತಲೇ ಇರುತ್ತದೆ. ಅದರ ವೈಭವ ಹಾಗೂ ಆನಂದದ ಮುಂದೆ ಮಿಕ್ಕೆಲ್ಲವೂ ತೃಣ ಸಮಾನ. ಇದೊಂದು ವಿಶೇಷ ಪ್ರಸಂಗ ಹೀಗಿದೆ ನೋಡು. ಶ್ರೀ ಗುರುನಿವಾಸಕ್ಕೆ ಗೃಹಿಣಿಯೋರ್ವರು ಗುರುದರ್ಶನಕ್ಕಾಗಿ ಹಂಬಲಿಸಿ ಆಗಾಗ ಹೋಗಿ ಬರುವ ಪರಿಪಾಠವಿಟ್ಟುಕೊಂಡಿದ್ದರು. ಅದು ಚಳಿಗಾಲದ ಸಂದರ್ಭವಾಗಿತ್ತು. ದೂರದ ತಾಲೂಕು ಕೇಂದ್ರದಿಂದ ಇವರು ಗುರುದರ್ಶನಕ್ಕೆಂದು ಬೆಳಗಿನ ಸಮಯದಲ್ಲಿ ಹೊರಟಾಗ ಮಗಳು, ಅಮ್ಮ, ನಿನಗೆ ಚಳಿಗೆ ಮೂಗು ಕಟ್ಟಿಕೊಳ್ಳುವುದು, ತಲೆ ನೋವಾಗುವುದು, ಆದ್ದರಿಂದ ಹೇಗಾದರೂ ಆಗಲಿ ಈ ಜಂಡೂ ಬಾಮ್ ಡಬ್ಬಿ ನಿನ್ನ ಬ್ಯಾಗ್ನಲ್ಲಿರಲಿ ಎಂದು ಬ್ಯಾಗ್ಗೆ ಹಾಕಿದಳು. ಇವರು ಪ್ರಯಾಣ ಮಾಡಿ ಗುರುನಿವಾಸಕ್ಕೆ ತಲುಪಿದರು. ಅಂದು ಗುರುನಿವಾಸದಲ್ಲಿ ಇದ್ದವರು ಕೆಲವೇ ಮಂದಿ. ಇವರು ಬರುತ್ತಿದ್ದಂತೆಯೇ ಗುರುಗಳು ಬಾ, ಕುಳಿತುಕೋ ಎಂದರು. ಇವರು ಭಕ್ತಿಭಾವದಿಂದ ನಮಿಸಿ ಕುಳಿತರು. ಆಗ ಗುರುಗಳು, ತಲೆನೋವು ಬೆನ್ನು ನೋವಿಗೆ ಹಚ್ಚಿಕೊಳ್ಳುವಂತಹದ್ದು ಏನಾದರೂ ಇದೆಯೇನ್ರಯ್ಯ, ಇದ್ದರೆ ತನ್ನಿ ಎಂದು ಸೇವಾನಿರತ ಭಕ್ತರನ್ನು ಕೇಳಿದರು. ಅವರು ಅಲ್ಲಿ ಇಲ್ಲಿ ಹುಡುಕಾಡಿ ನೋಡಿ, ಇಲ್ಲ ಗುರುಗಳೇ, ಆ ರೀತಿಯದ್ದು ಯಾವುದೂ ಸಿಗಲಿಲ್ಲ ಎಂದರು. ಹೋಗ್ಲಿ, ಅದೇನೋ ಜಂಡೂಬಾಮ್ ಅಂತಾರಲ್ಲ, ಅದು ನಿಮ್ಮ ಬಳಿ ಇದೆಯೇ ಎಂದು ಆ ಗೃಹಿಣಿಯ ಪಕ್ಕದಲ್ಲಿ ಕುಳಿತಿದ್ದವರನ್ನು ಕೇಳಿದರು. ಆಗ ಆ ಗೃಹಿಣಿಯು, ಅಯ್ಯೋ, ಅದು ನನ್ನ ಬ್ಯಾಗ್ನಲ್ಲಿದೆ, ಕೊಡ್ತೀನಿ ಎಂದರು. ಅದಕ್ಕೆ ಗುರುಗಳು, ಬ್ಯಾಗ್ನಲ್ಲಿದ್ದು ಸುಮ್ಮನಿದ್ಯಾ, ಆಗಲೇ ಹೇಳಬಾರದಿತ್ತೇನಮ್ಮ ಎಂದರು. ಇವರು ಜಂಡೂಬಾಮ್ ಡಬ್ಬಿ ಹಿಡಿದು ಗುರುಗಳ ಮುಂದೆ ಬಂದು ನಿಂತರು. ನೋಡು, ಅದನ್ನು ನನ್ನ ತಲೆ ಮತ್ತು ಹೆಗಲಿಗೆ ಹಚ್ಚು ಎಂದು ಆದೇಶಿಸಿದರು. ಆಕೆ ಹಾಗೆಯೇ ಮಾಡಿದರು. ಸಂಜೆ ವೇಳೆಗೆ ಆಕೆ ಮರುಪ್ರಯಾಣ ಮಾಡಿದರು. ಹಲವು ದಿನಗಳು ಕಳೆಯಿತು. ಇವರು ತಮ್ಮ ಮನೆಯ ಹಿತ್ತಲಿನಲ್ಲಿ ತೆಂಗಿನ ಮರದ ಕೆಳಗೆ ಇದ್ದ ಬಟ್ಟೆ ಒಗೆಯುವ ಕಲ್ಲಿನ ಮೇಲೆ ಯಾವಾಗಲೂ ಬಟ್ಟೆ ಒಗೆಯುತ್ತಿದ್ದರು. ಯಾವಾಗಲೂ ಏನೂ ತೊಂದರೆ ಆಗಿರಲಿಲ್ಲ. ಅದೊಂದು ದಿನ ಈ ಗೃಹಿಣಿ ಎಂದಿನಂತೆ ಅಲ್ಲಿ ಬಟ್ಟೆ ಒಗೆಯುತ್ತಿದ್ದಾರೆ. ತೆಂಗಿನ ಮರದಿಂದ ತೆಂಗಿನಕಾಯಿಯೊಂದು ಹಠಾತ್ತನೆ ಇವರ ತಲೆಯ ಮೇಲೆ ಬಿದ್ದೇ ಬಿಟ್ಟಿತು. ಅದನ್ನು ಕಂಡ ಒಂದಿಬ್ಬರು ಓಹ್, ಅನಾಹುತವಾಯಿತು ಎಂದುಕೊಂಡರು. ಆದರೆ ಹಾಗೇನೂ ಆಗಲಿಲ್ಲ.
ಇವರು ತಲೆ ಒರೆಸಿಕೊಂಡು ಸ್ವಲ್ಪ ಹಿಂದೆ ಹೋಗಿ ಕುಳಿತರು. ಇನ್ಯಾರೋ ಇವರಿಗೆ ಒಳಗೆ ಹೋಗಿ ನೀರು ಕುಡಿದು ಬನ್ನಿ ಎಂದು ಸೂಚಿಸಿದರು. ಅದರಂತೆ ನೀರು ಕುಡಿದ ಇವರು 10 ನಿಮಿಷ ಬಿಟ್ಟು ಬಟ್ಟೆ ಒಗೆಯುವ ಕೆಲಸ ಪೂರ್ಣಗೊಳಿಸಿದರು. ಆ ದಿನದಿಂದ ಇಲ್ಲಿಯವರೆಗೆ ಈ ಗುರುಭಕ್ತ ಗೃಹಿಣಿಗೆ ತೆಂಗಿನಕಾಯಿ ಬಿದ್ದ ತಲೆಯ ಭಾಗದಲ್ಲಿಯಾಗಲಿ ಹೆಗಲಿನಲ್ಲಾಗಲಿ ಯಾವುದೇ ನೋವು ಸಮಸ್ಯೆ ಉಂಟಾಗಲಿಲ್ಲವೆಂದರೆ ಇದಕ್ಕಿಂತ ಅಚ್ಚರಿ ಬೇರೇನಿದೆ? ಇವರು ಗುರುವರ್ಯರಿಗೆ ಜಂಡೂಬಾಮ್ ಹಚ್ಚಿ ಮಾಡಿದ ಸಣ್ಣ ಸೇವೆಗೆ ಗುರುಗಳು ಅದ್ಭುತವಾದ ವರವನ್ನೇ ನೀಡಿದ್ದರು. ಇವರನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದರು. ಗುರುಕೃಪೆಯು ಕೆಲವೊಮ್ಮೆ ಸಿಂಚನವಾದರೆ ಕೆಲವೊಮ್ಮೆ ವರ್ಷಧಾರೆಯೇ ಆಗುತ್ತದೆ. ಇದೆಲ್ಲವೂ ಆಯಾ ಭಕ್ತನ ಶ್ರದ್ಧೆ, ನಿಷ್ಠೆ, ಭಕ್ತಿ, ಅಂತರಂಗ ಶುದ್ಧಿಯನ್ನು ಅವಲಂಬಿಸಿರುತ್ತದೆ. ಇನ್ನು ನಮ್ಮ ಗುರುವರ್ಯರ ಪದತಲದಲ್ಲಿ ದೇಹತ್ಯಾಗ ಮಾಡಿದ ಓರ್ವ ಅಜ್ಜಿಯ ಕಥೆ ಕೇಳು. ಆಕೆಯ ಪುಣ್ಯಕ್ಕೆ ಎಣೆಯುಂಟೆ? ಜಗತ್ತು ಹೊರಗೆ ನೋಡುವವರ ಮನಸ್ಸನ್ನು ಎಲ್ಲೆಲ್ಲಿಗೋ ಎಳೆದೊಯ್ಯುತ್ತದೆ. 5 ಇಂದ್ರಿಯಗಳು ಹೊರಗೆ ಓಡಲು ಕಾತುರದಿಂದಿರುತ್ತವೆ. ಅದಕ್ಕೆ ತಕ್ಕಂತೆ ಆಕರ್ಷಣೆ ಮತ್ತು ವ್ಯವಹಾರಗಳಿರುತ್ತವೆ. ಜಗತ್ತು, ಆಕರ್ಷಣೆ, ವ್ಯವಹಾರ ಇವೆಲ್ಲವೂ ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಆದುದರಿಂದ ಇವು ಸತ್ಯವಲ್ಲ. ಆದರೆ ಕೋಟ್ಯಾಂತರ ವರ್ಷಗಳಿಂದ ಬದಲಾಗದೆ ಉಳಿದ ಸತ್ಯವೆಂದರೆ ಪರಬ್ರಹ್ಮ ಪರಮಾತ್ಮನು. ಅಂತಹ ಪರಬ್ರಹ್ಮನಲ್ಲಿ ನೆಲೆ ನಿಂತ ಗುರುವರ್ಯರೇ ಪ್ರತ್ಯಕ್ಷ ಪರಮಾತ್ಮ. ಆದುದರಿಂದ ಅವರು ದ್ವಂದ್ವವಿಲ್ಲದ ವಿಶಾಲಾಕಾಶದಂತೆ ಕಂಗೊಳಿಸುತ್ತಾರೆ. ಅವರ ಬಳಿ ಬಂದವರ ಮನಸ್ಸು ತಣ್ಣಗಾಗುತ್ತದೆ. ಮನದ ಬೇಗುದಿಯನ್ನು ತಂಪಾಗಿಸುವ ತಂಗಾಳಿ ಗುರುಕೃಪೆಯಿಂದ ಮನದಂಗಳದಲ್ಲಿ ಬೀಸುತ್ತದೆ ಎಂದು ಸ್ವಾಮೀಜಿ ನುಡಿದರು ಎಂಬಲ್ಲಿಗೆ 13ನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದೇವ ದತ್ತ.